ಎಂಬ ಶೋಕವನ್ನು ಕೇಳಿರ್ಬೋದಲ್ಲಾಯಕರ ಬಾಯಲ್ಲಿ ಬರ್ಬಾರ್ದು ಇದರ ಅರ್ಥ ಏನು ಗೊತ್ತಾ ಜಗತ್ತಿನಲ್ಲಿ ಅನ್ಯಾಯ ಹೆಚ್ಚಾದಾಗ ಆ ಧರ್ಮ ತಾಂಡವಾಡುವಾಗ ನಮ್ಮಂತ ಕಾಳಧನಿಕರು ಹೆಚ್ಚಾದಾಗ ಅದನ್ನು ಮಟ್ಟ ಹಾಕಲು ಆ ದೇವರು ರೂಪದಲ್ಲಿ ಹುಟ್ಟಿ ಬರ್ತಾರಂತ ಆದ್ರ ಇದು ಕಲಿಯುಗ ತಲೆ ಹೊಡೆಯವರ ಕಲಿಯುಗ ತಲೆ ತಲೆಯವರ ಕಲಿಯುಗ ತಲೆ ಹೊಡೆಯವರ ಕಲಿಯುಗ ಅಂದಾಗ ಆ ದೇವರು ಹುಟ್ಟೋದಂದ್ರೆ ನಮ್ಮಂತ ಕಳನಾಯಕರ ಮಟ್ಟ ಹಾಕೋದಂದ್ರೆ ಸಾಧ್ಯನೇ ಇಲ್ಲ ಮಾತು ಸ್ವಲ್ಪ ಬಿರ್ಸಕ್ಕಿರ್ಬೇಕು ಆದ್ರ ನೂರ್ ನೂರ್ ಕರೆ ಇರ್ತೈತಿ ಯಾಕಂದ್ರ ಸೊಕ್ಕಿನ ದೊಡ್ಡ ವಾಯ್ ಶ್ರೀಕಾಂತ್ ಗೌಡ ಸೊಕ್ಕಿನ ದೊಡ್ಡ ವಾಯ್ ಶ್ರೀಕಾಂತ್ ಗೌಡ ದೊಡ್ಡ ಶ್ರೀಕಾಂತ್ ಗೌಡ ಇಂತ ಶ್ರೀಕಾಂತ್ ಗೌಡ ನೇತ್ರ ಹಾಕಿಕೊಳ್ಳೋದ್ಕಿಂತ ಮುಂಚೆ ನೂರು ಸಾರಿ ಯೋಚನೆ ಮಾಡ್ಬೇಕಾಗತ್ತೆ ಇವನು ಶಕುನಿಯ ಕುಲದವನು ಅಂತ ಕೈ ಹೋದ್ರೆ ತಲೆಯಿಂದಾದ್ರೂ ಮಾಡಿ ತೋರಿಸ್ತಾನೆ ಅಂತ ಇವನು ಹೂ ಅಂದ್ರೆ ಪ್ರೇಮ ಉ ಹೂ ಅಂದ್ರೆ ಸುನಾಮ್ ಸುನಾಮಿ ಒಂದು ಸಾರಿ ಅಬ್ಬರ್ಸಿಬ್ಬರದ್ರು ನಂಗೆ ದೊಡ್ಡ ಮನುಷ್ಯ ಇದ್ರು ನನ್ನ ಕಾಲಳೆ ಬೀಳಬಾ ಹೌದು ಈ ಹಾಳಾತು ಗೌರ್ಯ ಒಬ್ಬ ಎಲ್ಲಿ ಹಾಳಾಗೋಗ್ಯಾನ ಅಂತೀನಿ ಮನೆಗೆ ಯಾವ ಕೆಲಸ ಮಾಡಂಗಿಲ್ರಿ ತಿಂಗ್ಳು ಆದ್ರೆ ಸಾಕು ಪಗಾರ ಮಾತ್ರ ಭರ್ಜರಿ ಕೆತ್ತತಾನೆ ಗೌರ್ಯ ಏ ಗೌರ್ಯ ಮುಗಿತೀನಿ ಕಾಪಾಡ್ರಿ ಪರ ಯಾಕೆ ಅವ್ರಿ ಧರ್ಮಿಸಿ ಚಪ್ಪಲ್ ಹೊರಂಗ್ ಬರ್ಬೇಕ್ರಿಪ್ಪ ನಿಮ್ ಕಾಲ್ ಮುಗಿತಿನಿ ಕಾಪಾಡ್ರಿಪ್ಪ ಕಾಪಾಡ್ರಿ ನಮ್ಮ ದನಗಳೇನ ದನಗಳ್ ಹೊಲ ಹೊಕ್ಕೆಲ್ಲ ಬೆಳಿ ನಾಶ ಅಂತೇಳಿ ಊರಾಗಿನ ಮಂದಿನ್ ಕುಡಿಸಪ್ಪ ಕೈ ಮುಗಿತೀನಿ ಕಾಪಾಡ್ರಿ ಇದ್ಯಾವ ದೊಡ್ಡ ವಿಷಯ ಬಿಡ್ಲಿ ಊರ್ ಗೌಡ ಒಂದ್ ಊರ್ ಹೊಕ್ಕ ಮೈತಾನ ಗೌಡ್ ದನದಿಂದ ಒಂದ್ ಅವ್ರಿಗೂ ಹೊಲ ಹಾಕಿ ಮೈ ಬೇತ್ ಬಿಡು ನಾಲಾಯ್ಕ್ ನನ್ನ ಮಗನ ಲೇ ಬೇಬರ್ಸಿ ನನ್ನ ಮಗನ ಚಾದ ಚಪಾತಿ ಎದು ಕು ನನ್ನ ಮಗನ ಎಗ್ರ ಅಂಗಡಿ ಹೋದ್ರೆ ಉದ್ರಿ ಬರ್ಸಿ ಬರೋ ನನ್ನ ಮಗನ ಲೇ ಮತ್ತೆ ಅಲ್ಲಿ ನೋಡ ಹಿಂಗ ಬೈದಿನಿ ಆ ದರ್ಮ್ಯಾನ್ ಗೌರಿ ನಿನಗೇನಾದ್ರೂ ಗುಮ್ಮ ತಿಂಡಿದ ಡೈರೆಕ್ಟ್ ಹೇಳಿ ಗುಮ್ಮು ಸುಮ್ಮ ಅವ್ರಿ ಹೆಸರು ಹೇಳಿ ಗುಮ್ಮಕ್ಕೆ ಬರಬೇಡ ಯಾಕಂದ್ರ ಇದು ನಿನಗೂ ಹೊಸ್ತಲ್ಲ ನನಗೂ ಹೊಸ್ತಲ್ಲ ಅಷ್ಟು ಸೊಕ್ಕ ಆ ದಿನ ರೇಷನ್ ಅಕ್ಕಿ ತಿನ್ನೋನ್ಗೆ ಅಷ್ಟಿರ್ಬೇಕಾದ್ರ ಇನ್ನ ಸೊ ನ ಮೊಸರು ಅಕ್ಕಿ ತಿನ್ನೋರು ನಾವು ನಮಗೆಷ್ಟಿರ್ಬಾರ್ದು ಸೊಕ್ಕು ಅದಕ್ ನೀನೇನಂತ ಹೇಳಬಂದಿ ಅದಕ್ ನೀನು ತಿಂಡಿರಿ ಏನು ಅಂದ ಎಣ್ಣ ನನ್ನ ತಿಂಡಿ ಮುಗುದ ಎರಡ್ ತಾಸ ಆಗೈತಿ ಈಗ ಏನ ತಿಂಡಿದ್ರು ಗೌಡಪ್ಪನ ತಿಂಡಿ ನಿನ್ನ ತಿಂಡಿ ಏನ ಮನಿಗ ಬಂದ ಯಾವ ಮುಷ್ಯ ಅಲ್ಲ ಹಾದಿ ಮ್ಯಾಗಲೊ ದೆವ್ವ ತಂದು ಮನೆ ಹೋಗ್ಸಕತ್ತೀಯಲ್ಲ ಹಾದಿ ಮ್ಯಾಗ ವಿಷಯ ಆದಿ ಮೇಲೆ ಬಿಟ್ಟು ಬರ್ಬೇಕ್ ಹೆಂಗಣ್ಣ ನೀವ ನಾವು ಅಬ್ನ ಗುಮ್ಮುಸ್ಕೊಳ್ಳಿ ಬರ್ತಾನ ನಿನ್ನ ಹಿಡಿತ ಹಿಡ್ತಾನೆ ಗುಮ್ತಾನ ಆ ಬಂದು ಕೇಳಿ ಅವ್ನ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ ನೀ ಮೂರು ಮುಚ್ಕೊಂಡು ನಮಸ್ಕಾರ ಊರಿನ ಗೌಡ್ರಿ ನಮಸ್ಕಾರ ಬರಬೇಕು ಬರಬೇಕು ಧರ್ಮಾಪುರ ಧರ್ಮಣ್ಣವರು ನಿಮ್ಮಂತವರು ನಮ್ಮ ಮನೆಗೆ ಬಂದಿರಂದ್ಮೇಲೆ ನಮ್ಮದು ಭಾಗ್ಯಲಕ್ಷ್ಮಿಯೇ ಅಂತ ತಿಳ್ಕೊತೀನಿ ಅದಿರಲಿ ಊರಾಗ ಮೊದಲ ಸ್ವಾಭಿಮಾನದ ವ್ಯಕ್ತಿ ನೀವು ನಮ್ಮ ಮನೆಗೆ ನಮ್ಮನೆಗೆ ಅಂದಮೇಲೆ ನಿಮ್ಮ ಸ್ವಾಭಿಮಾನಕ್ಕೆ ಏನೋ ಧಕ್ಕೆ ಆಗಬಾರ್ದು ನೋಡಿ ಅದಕ್ಕೆ ಕೇಳಿದೆ ಏರ್ಲಿ ಬಂದ ಕಾರಣ ಏನಿಲ್ಲರಿ ನಾನು ಬಂದ ಕಾರಣ ಹೇಳ್ತೀನಿ ಕೇಳ್ರಿ ನಿನ್ನೆ ದಿನ ನಿಮ್ಮ ಆಳುಗಳೆಲ್ಲರೂ ಕುಡಿ ನಿಮ್ಮ ತಗೊಂಡು ನಮ್ಮ ಹೊಂದಾಗ ಮೇಯಿಸಿ ಬೆಳೆದ ನಿಂತ ಬೆಳಿ ಎಲ್ಲ ಹಾಳು ಮಾಡ್ಯಾರೀ ಹೌದಾ ಹೂನ್ರಿ ಅಲ್ಲ ಹಾಳಗಳ ಹೇಳಕ್ ಆಗತ್ತೆ ಇಲ್ಲ ಹಾಪ ಬೆಳೆದ್ ನಿಂತ ಬೆಳಿ ಒಳಗ ದನಗಳ ಹೊಗ್ಸಿ ಧರ್ಮನ ಕಬ್ಬೆಲ್ಲ ಮಾಡ್ಯಾರ ಬಿಡ್ರಿ ಗೌಡ್ರ ಅರಗ ಎಲ್ಲ ತಪ್ಪು ನಿಮ್ಮದೈತಿ ಬಂದಾ ಎಲೆಕ್ಷನ್ ಬರೋಕಿನ ಮುಚ್ಚಕ ಗೌವಾದ ಮಾಲ್ ತರಸಿತ್ತು ಆಟದ ಮನೆಗೆ ಇಟ್ಟಿರಿ ಆಳುಗಳು ನೋಡಿ ಹೋಗಿ ಬಿಡ್ತವನ ಒಂದೊಂದೆ aantiy ಹೆಡ್ಕೊಂಡು ಏ ಏ ಧರ್ಮಣ್ಣ ನಮ್ಮ ಆಳುಗಳಿಗೆ ಹೇಳ್ತೀನಿ ಬಿಡು ಏನೋ ತಿಳಿದು ತಪ್ಪು ಮಾಡ್ಯಾರ ಇನ್ ಮುಂದೆ ಧರ್ಮಣ್ಣನ ಹೊಲ್ದಾಗ ದನಗಳ ಹೋಗಿಸಬಾಡ್ರಿ ಅಂತ ಅಂದ್ರೆ ಹೆಂದ್ರಿ ಗೌಡ್ರೆ ನಿಮ್ಮ ಮಾತಿನ ಅರ್ಥ ಇಂದ ಮೇಲಿಂದ ನಮ್ಮ ಹೊಲ ಬಿಟ್ಟು ಬೇರೆಯವರು ಹೊಂದಾಗಿಸಿ ನಿನ್ನ ಧರ್ಮ ಅರ್ಥ ಶ್ರೀಕಾಂತ್ ಗೌಡ ತಪ್ಪು ಮಾಡಿ ಅಣ್ಣ ಪಂಚಾಯತಿ ಕಟ್ಟಿ ಹೇರಿಸಿ ದಂಡ ಲೆಕ್ಕ ಹಂಗಿದ್ರೆ ಹೇಳ್ಬಿಡೋದೊಂದು ಹಾಗೆ ಹೋಗ್ಲಿ ಯಾಕಂದ್ರ ಕಾನೂನ್ ಅನ್ನೋದೆಲ್ಲ ತರ್ಪಿ ಐತಲ್ಲ ಅದಕ್ಕಿ ಕೋರ್ಟ್ ಕಚೇರಿ ಅಂತ ಹೋದ್ರ ಕತ್ತಿ ಸಹಿತ ಬಾಳೆ ಮಾಡಂಗಿಲ್ಲ ಮುತ್ತಾತ ನಿಮ್ಮ ಅಪ್ಪ ಅವ್ರೆಲ್ಲರು ದಾನ ಧರ್ಮ ಮಾಡಿದವ್ರಿ ಬಡವ್ರ ಯಾರಾದ್ರೂ ಕಷ್ಟ ಅಂತ ಬಂದ್ರ ತಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳ ತರ ನೋಡ್ತಿದ್ರಿ ನಿಮ್ಮ ಅಪ್ಪ ಧರ್ಮನ ನಮ್ಮ ಅಪ್ಪ ನಮ್ಮ ಅಜ್ಜ ನಮ್ಮ ಮುತ್ತಾಜ್ಜರ ಹುಸ್ಸುಳ ಮಕ್ಕಳು ಅದಕ್ಕ ಊರ ಮಂದಿ ಮಕ್ಕಳೆಲ್ಲ ತಮ್ಮ ಮಕ್ಳನ್ನ ತಿಳ್ಕೊಂತಾರ ಆದ್ರ ನಾವು ಹಂಗಲ್ಲ ನಮಗೆ ಹುಟ್ಟಿದ್ದ ನಮ್ಗೆ ಹುಟ್ಟಿಲ್ಲ ಅಣ್ಣಾರ ಏನು ಊರ ಮಂದಿ ಎಲ್ಲ ನಮ್ಮ ಮಕ್ಳನ್ನ ತಿಳ್ಕೊಂಡ್ರೆ ಹೆಂಗೆ ಧರ್ಮ ಅಕಸ್ಮಾತ್ ಒಂದು ವೇಳೆ ತಿಳ್ಕೊಂಡ್ರು ಕೂಡ ಆಸೆ ಪಾಲ್ ಕೇಳಿದ್ರೆ ಯಾರು ಕೊಡ್ತಾರ ಧರ್ಮನ ಅಂತ ಸೀನೆನಿಲ್ಲ ಬಿಡು ದರ್ಮಣ ಛೆ ಚೇ ಹೇಳ್ರಿ ಕೊಡ್ರಿ ನಿಮ್ಮ ಮಸ್ತ ನಿಮ್ಮ ಆಸ್ತಿ ಒಳಗ ನಾವ್ ಯಾಕ್ರಿ ಪಾಲ್ ಕೇಳೋನು ಏನೇನೊಂದು ಲುಕ್ಷ ಪರಿಹಾರ ಕೊಡ್ರಿ ಅಂತ ಕೇಳಾಕತ್ತೀನಿ ನೋಡ್ರಿ ನಿಮ್ಮ ಕೈ ಮುಗಿತ್ರ ಧರ್ಮಣ್ಣ ರೊಕ್ಕ ಬರ್ತಾವಂತ ಗೊತ್ತಿದ್ರ ಬೆಳತಾನ ಕಾಲ್ ಹಿಡ್ಕೊಂಡು ಕುಂದಿರ್ತೀನಿ ನಾನು ಧರ್ಮ ಕಾಲ್ಗೆ ಬಿದ್ದು ಕಾಲು ಉಂಗ್ರ ಹುಚ್ಕೊಳ ಸೇರ್ತಾವ ಸೇರ್ತಾವಂತ ನಂಗೆ ಚೆನ್ನಾಗಿ ಗೊತ್ತೈತಿ ನೋಡ್ತಾರ ಮಣ್ಣ ನೀನ್ ಕಂಗಲಾಚ ಬೇಡಕತಿ ಅಂದ್ಮೇಲೆ ನಾನ್ ಹಿಂಗ ಪರಿಹಾರ ಕೊಡದ ಹೋದ್ರ ಈ ಹೋಗ್ತಾನ ಕತಿ ಆಯ್ತು ನೀ ಕೇಳ್ದ ಕೈ ತುಂಬಾ ಪರಿಹಾರ ಕೊಟ್ಟು ಕಸ್ತೀನಿ ಆದ್ರ ಹಂಗ ಕೊಟ್ಟ ಜಾತಿಗ್ ಸೇರಿದವ್ರಲ್ಲ ಅದ್ರ ಬದ್ಲು ಏನಾದ್ರು ಮುಟ್ಟ ಒಂದ್ ಜಾತಿ ಕೂಡ ಸೇರಿದವ್ರು ಗೌಡ್ ನಿಮ್ಮ ತೋರಿಗೆ ಮುಯಿ ಕೊಡಕ ನಮ್ಮ ತರ ಹತ್ರ ಏನೈತ್ರಿ ಅಪ್ಪ ಆಯ್ತು ಧರ್ಮಣ ಐತೆ ಜಗತ್ತಿನ ಯಾವೆಷ್ಟು ದೊಡ್ಡವನಿದ್ರು ಕೂಡ ಬಂದಿಲ್ಲ ಒಂದು ದಿವ್ಸ ಅಪ್ಪಣ ಒಂದು ಕೈ ಚಾಚಾಕ ಬೇಕ ಆಯ್ತು ಧರ್ಮಣ ನನಗ್ ಬೇಕಾಗಿದ್ದ ನಿನ್ನ ಹತ್ರ ಐತಿ ನಿನಗ್ ಬೇಕಾಗಿದ್ದ ನನ್ನ ಹತ್ರ ಐತಿ ಆದ್ರ ಅದನ್ನ ದೊಡ್ಡ ಮನಸ್ ಮಾಡಿ ಅದ್ರ ಮಾಡ್ಕೊಂಡ್ರ ಎಲ್ಲ ತಾನ ಸರಿ ಹೋಗೈತಿ ಗೌಡ್ರಿ ಆಟಗಾಡಿ ದೀಪ ಮಾತಾಡಿದ್ರ ಈ ಮಠ ತಿಳಿದ ತಿಳಿಬೇಕ್ರಿ ಅಪ್ಪ ಅದೇನಂತ ಹೇಳ್ರಿ ಬಿಡ್ರಿ ನೀವು ಅವ್ರಿ ಮತ್ ಹೂಮಣ್ಣ ಮಗ ಅದನ್ನ ತಿಳಿ ಅಂದ್ರೆ ಹೆಂಗ್ ನೀವ ಆಟ ಸನ್ನಿ ಮಾಡಿ ಧರ್ಮಣ್ಣ ನೀ ಹೇಳದಂಗ ನಿನ್ ಕೈ ತುಂಬಾ ಪರಿಹಾರ ಕೊಟ್ಟು ಕಳಿಸ್ತೀನಿ ನಿನ್ ತಮ್ಮನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸು ನೀನು ಕೂಡ

ಹೇಳ್ತಾನೆ ಭೋಗದ ವಸ್ತು ಅಂತ ಭೋಗದ ವಸ್ತು ನೀನು ನಿಂತಿರುವ ನೆಲ ಬಂದು ಹೆಣ್ಣು ಕುಡಿಯುವ ಜಲ ಬಂದು ಹೆಣ್ಣು ಅಷ್ಟೇ ಆಗ್ಲೇ ಗೌಡ ನಿನ್ನ ಹೆತ್ತ ತಾಯಿ ಕೂಡ ಬಂದು ಹೆಣ್ಣು ಅನ್ನೋದ್ರ ಮರಿಬೇಡ ನಿನಗೂ ಒಬ್ಬಳು ತಂಗಿ ಅದಳ ನಾಳೆ ಯಾರಾದ್ರೂ ಬಂದು ಏ ಗೌಡ ನಿನ್ನ ತಂಗಿನ ಒಂದು ರಾತ್ರಿ ಕಳಿಸು ಅಂತ ಕೇಳಿದ್ರ ಅವಾಗ ಏನ್ ಮಾಡ್ತೀನಿ ಓ ಮಾಡಬೇಕಾಗಿತ್ತು ಆದ್ರೆ ನಿನಗೀಗ ಪೂಜೆ ಮಾಡಬೇಕಾಗಿದ್ದು ನನ್ನ ಕಾಲಲ್ಲಿರುವ ನಟ್ಟಿನಿಂದ ನನ್ನ ಹೆಂಡತಿ ಬೇಕಾಲೆ ನಿನಗ ನನ್ನ ಹೆಂಡತಿ ಲೇ ಗೌಡ ರೊಕ್ಕ ಐತೆ ಅಂತ ನನ್ನ ಹೆಂಡತಿ ಬೇಕಾ ನಾನು ಒಗಿದ್ರಿ ಒಯ್ ಮೆಟ್ಟು ನಿನ್ನ ಹತ್ರ ಇಟ್ಟುಕೋ ಅದನ್ನು ನೋಡಿದಾಗ ಈ ಧರ್ಮ ನನ್ನ ನೆನಪು ನಿನಗಾಗಬೇಕು ನನ್ನ ತಮ್ಮ ಇದರಾಗ ಸಾಲಿ ಕಲಿಯಕದ ಇದನ್ನ ಇಷ್ಟ ಬಿಟ್ಟಿ ಒಂದೇ ಇಲ್ಲ ಅಂದ್ರೆ ಊರಾ ಬಾಗಿಲಿಗೆ ಹುಷಾರಿಂದ ಇರ್ಲೇ ಮಗನ ಲೇ ಗೌರ್ಯ ರಂಡಿ ಪುಸ್ತಕ ಹಾಕಬೇಡ್ಲಿ ಮಗನ ನಿಮ್ಮಂತವ್ರು ಇರೋದ್ರಿಂದಲೇ ಇಂಥ ಗೌಡ್ರದ ಬಾಳಿಕೆ ಹೆಚ್ಚಾಗೈತಿ ಹೊರಗೆ ಸಿಗ್ಲಿ ಮಗನ ಚಡ್ಡಿ ಹರಿದು ಊರಾಗಡ್ಡಿಯನ್ನ ಕಚ್ಚಲಿಲ್ಲ ನಾನು ಧಾರ್ಮಾಪುರದ ಧಾರಮಣ ಚಪ್ಪಲಿನ ಕೊರಳಿಗೆ ಹಾಕಿದ ಹೂವಿನ ಹಾರ ತಿಳ್ಕೊಂಡವ್ರು ನಾವು ಇನ್ನು ನಮ್ಮ ಹೆಸರು ಚಪ್ಪಲಿನ ಅಷ್ಟು ಸಲೀಸಾಗಿ ಬಿಟ್ಟು ಬಿಡ್ತೀನಿ साधनेला जगले नट पूजा मारतेनी याकंदो ಸರಿಯಾದ ಸಮಯಕ್ಕೆ ಸರಿಯಾದ ವ್ಯಕ್ತಿ ಕೈ ಕೊಟ್ಟ kasvकाला ಅದಕ್ಕ 발िये लघु 발ಿ चप्पल गीती चप्पल गावडाप पे होदंगा ನನಗೆ ಏನರ ಒಗದಿದೆ ಅಂದ್ರೆ ಮಗತ ನೀನು ಕತಾಪತ ನೋಡು ಮುಷ್ಯ ಅವ ಇದ್ದಾಗ ಏನು ಹೊರಕೊಲ್ಲಿಲ್ಲ ಹೋಗಿನ ಕಚ್ಚ ಪುಚ್ಚ ಕಚ್ಚ ದೂದ್ ಬಿಡ್ತಾನೆ ಹಂಗಲ್ರಿ ಗೌಡ್ರ ಅವ ಬರ್ರಬೇಕಾರ ಯಾರ ಜೋಡ್ ಚಪ್ಪಲ್ ತಂದಾನವ ಒಂದ್ ನಿಮಗೂ ಹೋಗದಂಗ ಏನಾರ ನನಗೆ ಹೆಟ್ಟಿದ್ದಂದ್ರ ಅಂದ್ರ ಏನ್ ಹೆಟ್ಟಿದ್ರ ಗೌಡಗ ಹೆಟ್ಟದನ ಊರ ಗೌಡ್ರ ಕ್ರಿ ಬೇಕಾದ ಹೆಟ್ಟಿಸ್ಕೋಬೇಕು ನಿಮ್ಮ ಕೈ ಹಾಸಿ ಕುಟ್ಟಿಸ್ಕೋಬೇಕು ಹೋಗೋ ಮುಂದಾಗ ಒಂದು ಮಾತು ಹೇಳೋದವ ಬಿಡ್ರಿ ಅವ ಏನು ಹೇಳ್ತಾನ ಬರೀ ಪುಗ್ಗನ ಮರೇನ ಇಷ್ಟು ಸಾಲಿನ ಕಲ್ತಿಲ್ಲ ಏ ನೀ ಏನ್ ಹರ್ದ್ ಗಂಟೆ ಆಗ್ತೀನಿ ಅನ್ಕಂತ ಗೊತ್ತಿಲ್ಲ ನಾಳೆ ಬೆಳಿಗ್ಗೆ ಅನ್ನೋದ್ರಾಗ ಅವನ್ ಫೋಟೋ ಫೋನ್ ನಂಬರ್ ಎರಡು ತರ್ಬೇಕು ಇಲ್ಲ ಅಂದ್ರ ಮನಿ ಜಂತಿಗೆ ಬಹಳ ದಿವಸ ಅದೊಂದ್ ಹೆಣನ ಬಿದ್ದಿಲ್ಲ ಅವ್ನ ಫೋಟೋ ಯಾಕ್ರಿ ಅವ್ರ ಆಧಾರ್ ಕಾರ್ಡ್ ತರ್ತಿಲ್ಲೇ ಅವ್ರ ಆಧಾರ್ ಕಾರ್ಡ್ ತಗೊಂಡ್ ನಾನೇನ್ ಮಾಡ್ಲಿಲ್ಲ ಗೌಡ್ರ ಎಲ್ಲಾರ ತಪ್ಪಿಸ್ಕೊಂಡ್ ಅಂದ್ರ ಆಧಾರ್ ಕಾರ್ಡ್ ಅಡ್ರೆಸ್ ಇರ್ತತಿಲ್ಲ ಯಾವಾಗ್ಲೂ ಕಿಡ್ನಿ ಯೂಸ್ ಮಾಡ್ಬೇಕ್ರಿ ಇರ್ತಾವ್ ಮಣಕಲ ಸಂಧ್ಯ ಆಗಿರ್ತಾವ್ ಗೌಡ್ರ ಏನು ಇದನ್ನ ಫ್ರಿಜ್ ನೇ ತರುಕ್ಲಿ ನೇ ಪೂಜೆ ಮಾಡಿ ಹೋಗಲೇ ಲೇ درمیان ನಾನು ಮನೆಗೆ ಬಂದು ನನಗೆ ಮಾತಾಡೋ ಅಷ್ಟು ಧೈರ್ಯ ಬಂದಿತೆನಲ್ಲೆ ನಿನಗಾ ತಿರ್ಬೇಕು ಜೀವನದ ಗೋಪ ವೈರಿ ಇರ್ಬೇಕು ಬಂದಾಗ್ಲೇ ಜೀವ ಮಾತ್ರ tril ಇರ್ತೈತೆ ಲೇ درمیان ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದಿದ್ದು ಧರ್ಮನೇ ಇರಬಹುದು ಕೊನೆ ಪ್ರವೇಶ ಮುಗಿಯುವವರೆಗೂ ಧರ್ಮದ ನೆತ್ತಿ ಕಾಲಿಟ್ಟು ಹಟ್ಟ ಹಾಸಿದ ಮೆರಿತಾ ಇರೋದು ಈ ಶ್ರೀಕಾಂತ್ ಗೌಡರ ಕರ್ಮುತ್ತ ಇವರು ಟ್ರೈನಿಂಗ್ ತಗೊಂಡು ವಿಲಾನದ